ಎಲ್ರಿಗೂ ನಮಸ್ಕಾರ. ನಮ್ಮ ಹಿರಿಯರಾಗಿರಲಿ, ನಮ್ಮ ತಂದೆ ತಾಯಿಯಾಗಿರಲಿ, ಮುಸ್ಸಂಜೆ ಹೊತ್ತಲ್ಲಿ ಕೆಟ್ಟದನ್ನು ಆಲೋಚನೆ ಮಾಡಬೇಡಿ, ಒಳ್ಳೆಯದನ್ನೇ ಆಲೋಚನೆ ಮಾಡಿ. ಸಂಜೆ ಹೊತ್ತು ಮಲಗಬೇಡ್ರಿ, ಹಸ್ತು ದೇವತೆಗಳು ಬರ್ತಾರೆ, ಅಶ್ವಿನಿ ದೇವತೆಗಳು ಬರ್ತಾರೆ ಅಂತ ಹೇಳೋ ಒಂದು ಮಾತು ಎಲ್ಲರೂ ಕೇಳಿದ್ದೀರಾ, ಎಲ್ಲರಿಗೂ ಗೊತ್ತಿರುತ್ತದೆ. ಈ ಒಂದು ಅಶ್ವಿನಿ ದೇವತೆಯರು ಯಾರು, ಅಸ್ತು ಅಸ್ತು ಅಂತ ಹೇ ಏನು ಕೇಳ್ತಾರೆ ಅಂತ ಹೇಳೋದಾದರೆ, ಇವರು ಅಶ್ವಿನಿ ದೇವತೆಯರು ಸೂರ್ಯನ ಪುತ್ರರು. ಭಗವಾನ್ ಸೂರ್ಯದೇವ ಸಂಧ್ಯಾ ಮಾತೆಯ ಅವಳಿ ಮಕ್ಕಳಾದ ಈ ಅಶ್ವಿನಿ ಕುಮಾರರ ಜನನ ಆಗುತ್ತದೆ. ಜನನ ಆದಾಗಲೂ ಕೂಡ ಅಸ್ತು ಅಸ್ತು ಅಂತ ಇವರು ಬರ್ತಾರೆ. ಇವರು ವೈದ್ಯರ ನಾರಾಯಣ ಕುಮಾರರೆಂದು ಕೂಡ ಪರಿಗಣಿಸಲಾಗಿದೆ. ಈ ಅಸ್ತು ದೇವತೆಗಳು ವಿಚಿತ್ರವಾಗಿದ್ದರೂ ಕೂಡ ನೋಡಲು ತುಂಬ ಆಕರ್ಷಣೀಯರಾಗಿರುತ್ತಾರೆ. ಹಾಗಾಗಿ ಇವರ ದೇಹ ಮಾನವನ ದೇಹ ಆಗಿರುತ್ತೆ, ಇವರ ಮುಖ ಕುದುರೆ ಮುಖ ಆಗಿರುತ್ತೆ. ಯಾಕೆ ಈ ಒಂದು ಕುದುರೆ ಮುಖ ಬಂತು ಅಂತ ಹೇಳೋದಾದರೆ, ಸಂಧ್ಯಾದೇವಿಯನ ತಾಪವನ್ನು ತಾಳಲಾರದೆ ಸಂಕಷ್ಟಕ್ಕೆ ಸಿಲುಕಿರುತ್ತಾಳೆ. ಆ ಒಂದು ಸಂಕಷ್ಟಕ್ಕೆ ಸಿಲುಕಿರೋದನ್ನು ಸೂರ್ಯದೇವನಿಗೆ ಗೊತ್ತಾಗಿ ಸೂರ್ಯದೇವ ತನ್ನ ತಾಪವನ್ನು ಕಡಿಮೆ ಮಾಡಲು ಮುಂದಾಗುತ್ತಾನೆ. ಆವಾಗ ಸಂಧ್ಯಾ ಮಾತೆ ಹೇಳುತ್ತಾಳೆ, ನನಗೋಸ್ಕರ ಈ ಒಂದು ನಿಮ್ಮ ಒಂದು ಸೂರ್ಯನ ಶಕ್ತಿ ಕಡಿಮೆ ಮಾಡಿದ್ದಲ್ಲಿ ಜಗತ್ತಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಬಹಳಷ್ಟು ಸಂಕಷ್ಟದಲ್ಲಿ ಸಿಲುಕುತ್ತಾರೆ, ಹಾಗಾಗಿ ಬೇಡ ಅಂತ ಹೇಳ್ತಾರೆ. ಹಾ ಈ ಒಂದು ತಾಪದಿಂದ ಹುಟ್ಟಿದಂಥ ಮಕ್ಕಳು ಈ ಅಶ್ವಿನಿ ದೇವತೆಯರು. ಹಾಗಾಗಿ ಇವರು ವಿಚಿತ್ರವಾಗಿ ಹುಟ್ಟುತ್ತಾರೆ, ಆದರೆ ನೋಡಲು ತುಂಬ ಆಕರ್ಷಣೀಯರಾಗಿರುತ್ತಾರೆ. ಆದರೆ ಇವರು ಮುಸ್ಸನ್ನು ಅಶ್ವಿನಿ ದೇವತೆಯರ ಸಮಯವೆಂದು ಹೇಳಲಾಗುತ್ತದೆ. ಈ ಒಂದು ಅಶ್ವಿನಿ ದೇವತೆಯರ ಸಮಯ ಯಾವಾಗ ಅಂದರೆ, ಮುಸ್ಸಂಜೆಯ ಇಪ್ಪತ್ನಾಲ್ಕು ನಿಮಿಷಗಳ ಮುಂಚಿತವಾಗಿ ಈ ಒಂದು ಅಶ್ವಿನಿ ದೇವತೆಯರು ಚಿನ್ನದ ಕುದುರೆಯಲ್ಲಿ ಸಂಚಾರ ಮಾಡುತ್ತಾರೆ. ಸಂಚಾರ ಮಾಡುವಾಗ ನಾವು ಏನು ಒಂದು ಮಾತನ್ನು ಆಡ್ತೀವಿ, ಅದಕ್ಕೆ ಹಸ್ತು ಹಸ್ತು ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾವುದೇ ರೀತಿಯ ಕೆಟ್ಟದನ್ನು ಮಾತಾಡಬಾರ್ದು, ಕೆಟ್ಟದನ್ನು ಆಲೋಚನೆ ಮಾಡಬಾರ್ದು, ಮಲಗಬಾರ್ದು ಅಂತ ಆಗ್ಲಿಂದನೂ ಕೂಡ ಹಿರಿಯರಾಗಲಿ ನಮ್ಮ ತಂದೆ ತಾಯಿಗಳಾಗಲಿ ಹೇಳ್ತಾ ಬರ್ತಾರೆ. ಅದು ಖಂಡಿತ ನಾವು ಏನನ್ನಾದ್ರೂ ನೆಗೆಟಿವ್ ಆಗಿ ಮಾತಾಡಿದಾಗ ಹಸ್ತು ದೇವತೆಗಳು ಹಸ್ತು ಹಸ್ತು ಅಂದಾಗ ಅದು ಖಂಡಿತ ನೆರವೇರುತ್ತಂತೆ. ಹಾಗಾಗಿ ಆ ಒಂದು ಮುಸ್ಸಂಜೆಯ ಸಮಯದಲ್ಲಿ, ಮುಸ್ಸಂಜೆಯ ಇಪ್ಪತ್ನಾಲ್ಕು ನಿಮಿಷಗಳ ಮುಂಚಿತವಾಗಿಂದಲೂ ಕೂಡ ನಾವು ಒಳ್ಳೆಯದನ್ನೇ ಆಲೋಚನೆ ಮಾಡಿದ್ರೆ, ಒಳ್ಳೆಯದನ್ನೇ ಮಾತಾಡಿದ್ರೆ ನಾವು ಏನು ಹಸ್ತು ದೇವತೆಗಳಿಂದ ಆಶೀರ್ವಾದವನ್ನು ಪಡಿ ಪಡೆಯುತ್ತೇವಂತೆ. ಹಾಗಾಗಿ ಆ ಒಂದು ಮುಸ್ಸಂಜೆ ಸಮಯದಲ್ಲಿ ಎಲ್ಲರೂ ಕೂಡ ಒಳ್ಳೆಯದ.